ಹಂಗಪ್ಪಳಿ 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 ಒಂದು song.
Hi guys.
Good morning.
Good morning.
Hi guys,
I go working in the back.
welcome back to YouTube channel Pravasi Jeevana Jowil Vlogs.
Ten.
ಹೇಗಿದ್ದೀರಾ ಇವತ್ತು? ಇವತ್ತು ಇನ್ನೊಂದು Friday Vlog. ನಾವಿವತ್ತು ಸ್ವಲ್ಪ ಹೊರಗಡೆ ಹೋಗ್ತಾ ಇದ್ದೇವೆ. ಬನ್ನಿ ನಮ್ಮ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಯಾವ ಪ್ಲೇಸ್ ಎಲ್ಲ ಅಂತ ನಾವು ನಿಮಗೆ ತೋರಿಸ್ತೇವೆ.
ನಮಗೆ ಸಹ ಗೊತ್ತಿಲ್ಲ, ಒಟ್ರಾಶಿ ಹೋಗುದು, ಹೋಗಿ ನೋಡುವ ಎಲ್ಲಿ ಹೋಗ್ತೇವೆ ಅಂತ.
ಓಕೆ, ಬನ್ನಿ ನಮ್ಮ ಜೊತೆ.
ನೀವು ಹೋಗುವ.
ನೋಡಿ ಗೈಸ್, ಇದು 120 ರೋಡ್ ಆಯ್ತಾ?
ನೋಡಿ ನಾವು ಸೌದಿ ಹೋಗ್ತಾ ಇಲ್ಲ, ಇದು 130 ರೋಡ್.
ಇದು ಸೌದಿ ಹೋಗುವ ರೋಡ್ ಆಯ್ತಾ? ಇದು 120 ಸ್ಪೀಡ್ ಅಲ್ಲಿ ಹೋಗ್ಬೋದು ನೋಡಿ, ಅಲ್ಲಿ 120 ಅಂತ ಹಾಕಿದ್ದಾರೆ. 120.
ಬಾರಿ ಮ್ಯಾಕ್ಸಿಮಮ್ ಸ್ಪೀಡ್ 120.
ಇಲ್ಲಿ 3 ಲೇನ್ಸ್ ಇದೆ ನೋಡಿ, ಒಂದೇ ಲೇನ್ ಅಲ್ಲಿ ಹೋಗ್ಲಿಕ್ಕಿಲ್ಲ. 3 ಲೇನ್ ಅಲ್ಲಿ ಗಾಡಿ ಹೋಗ್ತಾ ಇದೆ ನೋಡಿ. ಇಲ್ಲಿ ಸಿಸ್ಟಮ್ಯಾಟಿಕ್ ಡ್ರೈವಿಂಗ್ ಎಲ್ಲ. ಬ್ಯೂಟಿಫುಲ್ Bahrain ಅಲ್ವಾ?
ಎಷ್ಟು ಚಂದ ಕಾಣ್ತದೆ ಖರ್ಜೂರದ ಗಿಡ, ಗಿಡ ಅಲ್ಲ ಮರ.
ಏ ಮರ, ಖರ್ಜೂರದ ಗಿಡ, ಮರ, ಒಳ್ಳೆ ತೆಂಗಿನ ಮರದಾಗೆ ಕಾಣುದಿಲ್ವಾ? ಬಟ್ ಎಷ್ಟಾದ್ರೂ ನಮ್ಮ ಊರು ನಮ್ಮ ಊರೇ ಅಲ್ವಾ? ನಮ್ಮ ಊರಾಗೆ ಬೇರೆ ದೇಶಕ್ಕೆ ಬಂದ್ರೆ ಅದು ಅನ್ನಿಸಿದೇ ಇಲ್ಲ.
ಮುಂದೆ ನೋಡಿ ತಲಪಾತವನ್ನು. ಈ ಬಿಸಿಲಿಗೆ ಅವರೊಂದು ಸಾಧನೆ ಅಂತ ಹೇಳಿ.
ಗಂಟೆ ಇವಾಗ ಎಷ್ಟು ಗೊತ್ತಾ? ಜಸ್ಟ್ 9:30 ಆಯ್ತಾ? ಬಿಸಿಲು ನೋಡಿ ಅಂತೆ ಹೊರಗಡೆ, ಒಂದು 12 o'clock ಇದ್ದು ಬಿಸಿಲಾಗೆ ಇದೆ. ಊರಲ್ಲೆಲ್ಲ ತುಂಬಾ ಜೋರು ಮಳೆ ಅಲ್ವಾ? ನಾವು ಸ್ಟೇಟಸ್ ಎಲ್ಲ ನೋಡ್ತಾ ಇರ್ತೇವೆ, ಹೆಚ್ಚಿನವ್ರದ್ದು ಫುಲ್ ಮಳೆದು ಸ್ಟೇಟಸ್ ಹಾಕಿರ್ತಾರೆ. ಅಲ್ಲಿ ತುಂಬಾ ಮಳೆ ಇದ್ರೆ ಇಲ್ಲಿ ತುಂಬಾ ಸೆಕೆ ಆಯ್ತಾ?
Mommy for the doll, mommy for the doll,
so ಅದೆಲ್ಲ ಎನ್ನಿಸುವಾಗ ಆಗ್ತದೆ ಒಮ್ಮೆ ಊರಿಗೇನೆ ಹೋಗುವ ಅಂತ. ಬಟ್ ಎಂತ ಮಾಡುದು, ಲೈಫೇ ಹೀಗೆ ಅಲ್ವಾ?
mommy for the ball,
ನಾವಿಲ್ಲಿ ಬಂದು ದುಡಿಬೇಕು, ನಮ್ಮ futures ಎಲ್ಲ ನೋಡ್ಬೇಕು.
mommy for the baby for the ball,
ನನ್ನ ಮಗಳದ್ದು rhyme start ಆಗಿದೆ, ಕೇಳ್ತದ ನಿಮಗೆ?
baby for the ball,
ಇಲ್ಲೇನೋ ಬ್ರಿಡ್ಜ್ ಕೆಲಸ ಆಗ್ತಾ ಉಂಟಾಯ್ತಾ. ನಿಮ್ಗೆ ಇನ್ನೊಂದು ತೋರಿಸಿ ನೋಡಿ, ಇಲ್ಲಿ
Baby
ಕಾರಿದ್ದು ರೇಡಿಯೋ ವರ್ಕ್ ಆಗುದಿಲ್ಲ.
Grandma,
ಹೀಗೆ ಒಂದು ಹೊಡೆದ್ರೆ ಆಯ್ತು, ಅದಕ್ಕೊಂದು ಟ್ಯಾಪ್ ಕೊಟ್ರೆ ಆಯ್ತು, ಅದು ಆನ್ ಆಗ್ತದೆ. ಮೊದ್ಲೆಲ್ಲ ನಾವು, ನನಗೆ ಅದೇ ನೆನಪಾಗುದು, ಮೊದ್ಲು ನಮ್ಮ ಮನೆಯಲ್ಲೆಲ್ಲ ಟಿವಿ ಆಂಟೆನಾ ಇರ್ತಿತ್ತು ಗೊತ್ತಾ, ಅವಾಗ ಬರದಿದ್ರೆಲ್ಲ ನಾವು ಹಾಗೆ ಟಿವಿನ ಹೀಗೆ ಟ್ಯಾಪ್ ಮಾಡ್ತಾ ಇದ್ವಿ.
Grandma, Grandma, Grandma,
ಸೊ ಇವಾಗ ಇಲ್ಲಿ
Grandma,
ಅದೇ ಪರಿಸ್ಥಿತಿ ನಮ್ಮ ಕಾರಲ್ಲಿ.
ಅದೇ ಅದೇ ಪರಿಸ್ಥಿತಿ ಬಂದಿದೆ ನೋಡಿ.
Grandma, Grandma,
ನಮ್ಗೆ ರೇಡಿಯೋ ಸಹ ಬೇಕು ಅಂತ ಇಲ್ಲ, ನನ್ನ ಮಗಳು ಫುಲ್ ಸಿಂಗ್ ಮಾಡ್ಕೊಂಡೇ ಇರ್ತಾಳೆ.
left and left hand, left E F G H I J K L M N O P Q R S T U V W X Y and Z.
ABCD send ಮಗು. A
Now I know Y A B C. Next time, won't you sing it, please?
ನಾವ್ ಆಕ್ಚುಲಿ ಇನ್ಸ್ಟಾಗ್ರಾಮ್ ಅಲ್ಲಿ ಒಂದು ವಿಡಿಯೋಸ್ ನೋಡಿದ್ವಿ. ಅಂದ್ರೆ ನನ್ನ ಹಸ್ಬೆಂಡ್ ಎಂತ ಮಾಡ್ತಾರೆ ಗೊತ್ತಾ, ಅವರ ವಾಲ್ ಅಲ್ಲಿ ಯಾವ್ದಾದ್ರು ಒಳ್ಳೊಳ್ಳೆ ಪ್ಲೇಸಸ್ ಇದು ವಿಡಿಯೋಸ್ ಬರ್ತದೆ, ಅವ್ರು ನನ್ಗೆ ಶೇರ್ ಮಾಡ್ತಾರೆ. ಸೊ ಆ ಪ್ಲೇಸಿಗೆ ಇವತ್ತು ಬರುವ ಅಂತ ನಾವು ಬಂದಿದ್ದೇವೆ. ಗೊತ್ತಿಲ್ಲ ನಮ್ಗೆ ಅದು ಹೇಗೆ ಉಂಟು ಅಂತ. ನಾವು ಸಹ ಫಸ್ಟ್ ಟೈಮ್ ಹೋಗುದು. ಹಮಾಲದಲ್ಲಿದೆ ಅಂತ ಅದು ಪ್ಲೇಸ್. ಸೊ ನಾವಿವಾಗ ಹತ್ರ ಹತ್ರ ರೀಚ್ ಆಗ್ತಾ ಬಂದ್ವಿ. ಒಂದು 1 ಮಿನಿಟ್ ತೋರಿಸ್ತಾ ಇದೆ. ಅದು ಒಂಥರ ಮಾಲ್ ಅಂತೆ. ಸೊ ಅಲ್ಲಿ ಸೀನರಿ ಎಲ್ಲ ತುಂಬಾ ಚಂದ ಇದೆ, ಗಾರ್ಡನ್ ಟೈಪ್ ಎಲ್ಲ ಇದೆ ಅಂತ ಹೇಳಿ ಅದ್ರಲ್ಲಿ ಇತ್ತು ಆ ವಿಡಿಯೋದಲ್ಲಿ. ಬನ್ನಿ ನೋಡುವ ಹೇಗೆ ಉಂಟು ಅಂತ. ನೋಡಿ ಇದುವೇ ಅವ ವಿಡಿಯೋ ಕಟ್ಲಿಕ್ಕೆ ಸಮದ ನನಗೆ.
Animal.
ನೋಡಿ ನಾವು ಎಂಟರ್ ಆಗ್ತಾ ಇದ್ದೇವೆ ಆ ಮಾಲಿಗೆ. ನೋಡಿ ಇದುವೇ.
ತುಂಬ ಚೆನ್ನಾಗಿದೆ.
ವಾವ್, ಚೆನ್ನಾಗಿದೆ ಅಲ್ಲ? ಅಯ್ಯಯ್ಯೋ, ಸ್ಟಾಪ್ ಕರ್ತದೆ.
ಹಲೋ ಗಾಯ್ಸ್, ನಾವೀಗ ಪ್ಲೇಸಿಗೆ ತಲುಪಿದ್ದೇವೆ. ಹೇಗುಂಟಂತ ನೋಡಬೇಕಾ ನಿಮಗೆ? ನೋಡಿ, ನೋಡಿ, ಇದೇ ಮಾಲ್ ಆಯ್ತಾ, ಈಗ ಹೊಸತಾಗಿದೆ ಮಾಲ್. ಇದೇ ಮಾಲ್ ನಿಮಗೆ ಅಪೋಸಿಟ್ ಸೈಡಲ್ಲಿ ತೋರಿಸ್ತೇವೆ, ಆ ಕಡೆ ಇನ್ನೂ ಸಹ ಚಂದ ಇದೆ. ಇದು ಸಂಜೆ ಹೊತ್ತಲ್ಲಿ ತುಂಬ ಚೆನ್ನಾಗಿರ್ತದೆ ನೋಡಿ, ಲೈಟೆಲ್ಲ ಹಾಕಿದ್ದಾರೆ ಇಲ್ಲಿ ಕೂತ್ಕೊಳ್ಳಿಕ್ಕೆ ಎಲ್ಲ ಚೆನ್ನಾಗಿದೆ. ಊರಲ್ಲಿ ಮಲ್ಲಿಗೆ ಗಿಡ ಇರ್ತದಲ್ಲ, ಹಾಗಿದೆ ಇವೆಲ್ಲ.
ತುಂಬಾ ಚಂದ ಇದೆ ಅಲ್ವಾ ಪ್ಲೇಸ್. ಆ ಗಿಡಗಳನ್ನು ನೋಡುವಾಗ ನನಗಂತೂ ನಮ್ಮ ಮನೆದ್ದೇ ನೆನಪಾಯ್ತು. Because ನಮ್ಮ ಮನೆಯಲ್ಲಿ ಮಲ್ಲಿಗೆ ಗಿಡ ಸಹ ಅಮ್ಮ ಹಾಗೆ ಬೆಳೆಸಿದ್ದಾರೆ. ಹಾಗೆ ನೋಡುವಾಗ ಸಡನ್ ಆಗಿ ಅದೇ ಅನ್ಸಿತು. ಸೊ ನಾವು ಅಬ್ರಾಡ್ ಅಲ್ಲೆಲ್ಲ ಯಾರೆಲ್ಲ ವರ್ಕ್ ಮಾಡ್ತಾರಲ್ಲ, ಅವರದೆಲ್ಲ ಸಿಚುವೇಶನ್ಸ್ ಹೇಳ್ಬೇಕಂತ ಹೇಳಿದ್ರೆ, ಇಲ್ಲಿ ಎಷ್ಟೇ ಒಳ್ಳೆ ಒಳ್ಳೆ ಪ್ಲೇಸಸ್ ಇರ್ಲಿ, ಎಷ್ಟೇ ಒಳ್ಳೆ ಒಳ್ಳೆ ಫ್ರೆಂಡ್ಸ್ ಇರ್ಲಿ, ಎಲ್ಲರೂ ಇರ್ಲಿ, ಆದ್ರೆ ಅವರಿಗೆ ಅವರ ಮನೆದ್ದು ಅವರ ಊರಿದ್ದು ನೆನಪಂತೂ ಯಾವಾಗ್ಲೂ ಆಗ್ತಾ ಇರ್ತದೆ. Because ಇಲ್ಲಿಯ ಲೈಫ್ ಹೇಗಂತ ಹೇಳಿದ್ರೆ, ಬೆಳಿಗ್ಗೆ ಬೇಗ ಎದ್ದು ವರ್ಕಿಗೆ ಹೋಗ್ಬೇಕು, ಬರುವಾಗ ಸಂಜೆ ಸಂಜೆ ಆಗ್ತದೆ. ಮತ್ತೆ ಮನೆ ಕೆಲಸ ಮತ್ತೆ ಬೇರೆ ರೆಸ್ಪಾನ್ಸಿಬಿಲಿಟೀಸ್ ಅಂತೆಲ್ಲ ಹೇಳುವಾಗ ತುಂಬಾ ಸಾಕಂತ ಅನಿಸ್ತದೆ, ತುಂಬಾ ಕಷ್ಟ ಅಂತಾನೂ ಅನಿಸ್ತದೆ. ಬಟ್ ಅವರವರ ಮುಖದಲ್ಲಿ ತೋರಿಸುದಿಲ್ಲ. ಕೆಲವರು ಆಫೀಸಲ್ಲಿ ವರ್ಕ್ ಮಾಡ್ತಾರೆ, ಕೆಲವರು ತಲಬಾತಲ್ಲಿ ವರ್ಕ್ ಮಾಡ್ತಾರೆ, ಅವರವರ ಡಿಪೆಂಡೆನ್ಸಿ ಪ್ರಕಾರ ಅವರು ವರ್ಕ್ ಮಾಡ್ತಾರೆ. ಬಟ್ ಎಂತ ಮಾಡುದು, ಇಲ್ಲಿ ನಾವು ಹೆಚ್ಚಿನವರು ಇಲ್ಲಿ ಎಲ್ಲರೂ ಸಿಗುವಾಗ ಹೇಳ್ತಾರೆ, ಊರಿದ್ದು ನೆನಪಾಗ್ತದೆ ಮಾರ್ರೆ, ಒಮ್ಮೆ ಊರಿಗೆ ಹೋಗ್ಬೇಕು, ಊರಿಗೆ ಹೋಗ್ಬೇಕು, ಈ ವರ್ಷ ನಂದು ಲಾಸ್ಟ್, ಈ ವರ್ಷ ನಾ ಬಿಟ್ಟು ಹೋಗ್ಬೇಕಂತ ಹೇಳ್ತಾರೆ. ಬಟ್ ಊರಿಗೆ ಹೋದ ನಂತರ ಕಮಿಟ್ಮೆಂಟ್ಸ್ ಮತ್ತೆ ಅವರವರ ಕಷ್ಟ ಅವರವರಿಗೆ ಗೊತ್ತಿರ್ತದಲ್ವಾ, ಸೊ ಅದನ್ನ ಫೇಸ್ ಮಾಡ್ಲಿಕ್ಕೋಸ್ಕರ ಅವರು ಬರ್ತಾರೆ. ಮತ್ತೆ ಊರಲ್ಲಿ ಮನೆಯವರನ್ನು ನೋಡ್ಕೊಳ್ಬೇಕು, ಕೆಲವರ ಸಿಚುವೇಶನ್ಸ್ ಹಾಗೆ ಸಹ ಇರ್ತದೆ.
ಮಕ್ಕಳನ್ನ ಎಜುಕೇಶನ್ಸ್ ಆಗಿರ್ಬೋದು, ಅಪ್ಪ ಅಮ್ಮನ ಹೆಲ್ತ್ ಆಗಿರ್ಬೋದು, ಅದೆಲ್ಲ ಯೋಚಿಸುವಾಗ ಅವ್ರು ಅನ್ನಿಸ್ತದೆ, ನಾವು ಸ್ವಲ್ಪ ನಮಗೆ ಈಗ ಸ್ವಲ್ಪ ವಯಸ್ಸಿದೆ, ಸೊ ಸ್ವಲ್ಪ ಕೆಲಸ ಮಾಡುವ, ನಮ್ಮ ಮಕ್ಕಳ ಫ್ಯೂಚರ್ ಸ್ವಲ್ಪ ಒಳ್ಳೇದಿರ್ಲಿ ಅಂತ ಹಾಗೆ ಕೆಲಸ ಮಾಡ್ಕೊಂಡಿರ್ತಾರೆ. ಸೊ ಇದೆಲ್ಲ ನೋಡುವಾಗ ನಾವು ಕೆಲವೊಮ್ಮೆ ಒಬ್ಬೊಬ್ರನ್ನ ನೋಡ್ತೇವಲ್ಲ, ಅವಾಗ ನಮ್ಗೆ ಹಾಗೆ ಅನ್ನಿಸ್ತದೆ. ಅಂಡ್ ನಮ್ಮದೇ ವಿಷಯ ಹೇಳ್ಬೇಕಂತ ಹೇಳಿದ್ರೆ, ನಾವೇ ಕೆಲವೊಮ್ಮೆ ಇಲ್ಲಿ ಸಿಕ್ ಬೀಳುವಾಗ ಮನೆದು ತುಂಬಾ ನೆನಪಾಗ್ತದೆ. Because ಇಲ್ಲಿ ನೋಡಿಕೊಳ್ಳಿಕ್ಕೆ ಸಹ ಯಾರು ಇರುದಿಲ್ಲ. ಅಂದ್ರೆ ಇವಾಗ ನನ್ಗೆ ಹುಷಾರಿಲ್ಲ, ನನ್ನ ಹಸ್ಬೆಂಡ್ ನೋಡ್ಕೊಳ್ಳುದು, ಬಟ್ ಅವರಿಗೆ ಸಹ ಅದು ಕಷ್ಟ ಅಂತ ಅನಿಸ್ತದೆ. Because ನಮ್ಗೆ ಸಣ್ಣ ಮಗಳು ಕೂಡ ಇದ್ದಾಳೆ. ಈವನ್ ಅವರಿಗೆ ಕೂಡ ಹುಷಾರಿಲ್ಲದಾಗ ನನ್ಗೆ ಕೂಡ ಹಾಗೆ ಅನ್ನಿಸ್ತದೆ. ಅಂಡ್ ಮಗಳಿಗಂತೂ ಹುಷಾರಿಲ್ಲದಾಗ ನಮ್ಗೆ ತಡ್ಕೊಳ್ಳಿಕ್ಕೆ ಆಗುದಿಲ್ಲ. ನಾನ್ ತುಂಬಾ ಸಲ ಎನಿಸುದು ಕೂಡ ಉಂಟು, ನಾನ್ ಬಿಟ್ಟು ಹೋಗ್ತೇನೆ, ಬಟ್ ನಾನ್ ಬಿಟ್ಟು ಹೋದ್ರೆ ಇಲ್ಲಿ ಹಸ್ಬೆಂಡ್ ಒಬ್ರೇ ಆಗ್ತಾರೆ, ಮತ್ತೆ ಅವರೊಬ್ರಿಗೇನೆ ರೆಸ್ಪಾನ್ಸಿಬಿಲಿಟಿ ಅವರ ತಲೆಗೇನೆ ಬೀಳುತ್ತೆ. ಸೊ ನಾನ್ ಸ್ವಲ್ಪ ಕೆಲಸ ಮಾಡಿ ಅವರಿಗೆ ಸಹ ಒಂದು ಹೆಲ್ಪಿಂಗ್ ಹ್ಯಾಂಡ್ ಆಗ್ತದಂತ ನಾವು ಇಲ್ಲಿ ವರ್ಕ್ ಮಾಡ್ತೇವೆ. ಸೊ ನಿಮ್ಗೆ ಸಹ ಹೀಗೆಲ್ಲ ಅನ್ಸಿದ್ರೆ ನಂಗೆ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಹಾಗೆ ನಮ್ಮ ವಿಡಿಯೋಸ್ ನಿಮ್ಗೆ ಇಷ್ಟ ಆದ್ರೆ ಒಂದು ಲೈಕ್ ಕೊಡಿ, ಆಗ ನಮ್ಗೆ ಗೊತ್ತಾಗ್ತದೆ ನಿಮ್ಗೆ ನಮ್ಮ ವಿಡಿಯೋಸ್ ಎಲ್ಲ ಇಷ್ಟ ಆಗ್ತದೆ ಅಂತ. ಮತ್ತೆ ನಾವಿಲ್ಲಿ ಫೋಟೋಸ್ ಎಲ್ಲ ಕ್ಲಿಕ್ ಮಾಡಿದ್ವಿ, ಮತ್ತೆ ವಿಡಿಯೋಸ್ ಎಲ್ಲ ಶೂಟ್ ಮಾಡಿ ನಾವ್ ಅಲ್ಲಿಂದ ಹೊರಟ್ವಿ.
ನಾವು ಆ ಪ್ಲೇಸ್ಗೆ ಹೋಗಿ ಬಂದ್ವಿ. ಆಕ್ಚುಲಿ ಸಂಜೆ ಬಂದ್ರೆ ತುಂಬಾ ಚಂದ ಇರ್ಬೋದು ಕಾಣ್ಬೇಕು, because light ಎಲ್ಲ ಇಟ್ಟಿದ್ದಾರೆ, ಮತ್ತೆ ಫೌಂಟೇನ್ ಎಲ್ಲ ಇದೆ.
ನೀರು ಬೀಳುದು.
ಇವಳಿಗೆ ಸಾಕಾಯ್ತಾಯ್ತಾ ಪಾಪ.
ತುಂಬಾ ಬಿಸಿಲಿದೆ.
ಆಕ್ಚುಲಿ ತುಂಬಾ ಬಿಸಿಲಿದೆ ಆಯ್ತಾ. ಅಂಡ್ ಸೊ ಅದೇ ಸಂಜೆ ಬಂದ್ರೆ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು, ಅಲ್ಲಿ ಕೆಫೆ ಎಲ್ಲ ಇದೆ, ಅಲ್ಲಿ ಕೂತ್ಕೊಂಡು ಕಾಫಿ ಎಲ್ಲ ಕುಡಿಬಹುದು. ಬಟ್ ತುಂಬಾ ಎಕ್ಸ್ಪೆನ್ಸಿವ್ ಇರ್ಬೋದು, ಅದು ನೋಡುವಾಗನೇ ಗೊತ್ತಾಗ್ತದೆ.
ಎಲ್ಲ ಇವರೇ ಇದ್ದಾರೆ, ನಮ್ಮ ಗೋರ ಚಿತ್ತ.
ಎಲ್ಲ ಅಮೆರಿಕನ್ ಅವರು ತುಂಬಾ ಜಾಸ್ತಿ ಇದ್ದಾರೆ. ಮತ್ತೆ ಇಲ್ಲಿ ವಾಕಿಂಗ್ ಎಲ್ಲ ತುಂಬಾ, ಅಂದ್ರೆ ಸಂಜೆ ಒಂದು ವಾಕಿಂಗ್ ಎಲ್ಲ ಮಾಡ್ಬೋದು ಅಷ್ಟು ಸಂಜೆ ಸ್ವಲ್ಪ ಗಾಳಿ ಎಲ್ಲ ಇರ್ತದೆ, ಹಾಗೆ ವೆದರ್ ಕೂಡ ತುಂಬ ಸ್ವಲ್ಪ ಚಂದ ಇರ್ತದಲ್ಲ. ಸೊ ಇವಾಗಂತೂ ಬೆಳಿಗ್ಗೆ ಆದ್ರೂ ಸಹ ತುಂಬಾ ಬಿಸಿಲಿದೆ. ನಾವು ಬೆಳಿಗ್ಗೆ ಯಾಕೆ ಬಂದ್ರೆ ಸಂಜೆ ಬೇರೆ ನಂಗೆ ಪ್ರಾಕ್ಟೀಸ್ ಎಲ್ಲ ಉಂಟು. ಸೊ
ಕ್ರಿಕೆಟರ್, ದೊಡ್ಡ ಕ್ರಿಕೆಟರ್.
ಕ್ರಿಕೆಟ್ ಪ್ರಾಕ್ಟೀಸ್ ಉಂಟು. ಸೊ ಸಂಜೆ ಬರ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿ ಇವಾಗ ಬೆಳಿಗ್ಗೆ ಬಂದದ್ದು. ಬಟ್ ತುಂಬಾ ಬಿಸಿಲಿದೆ ಆಯ್ತಾ. ಸೊ ರೆಕಮೆಂಡೆಡ್, ಒಮ್ಮೆ ಒನ್ ಟೈಮ್ ಅಂತ ಹೇಳ್ಬೋದು, ಬಂದು ಒಮ್ಮೆ ನೋಡಿ ಹೋಗ್ಬೋದು, ಫೋಟೋಸ್ ಎಲ್ಲ ತೆಗಿಬಹುದು, ಒಳ್ಳೊಳ್ಳೆ ಫೋಟೋಸ್ ಬರ್ತದೆ.
ಕಾಫಿ ಕುಡ್ದು ಹೋಗ್ಬೋದು.
ಸೊ ಇವಾಗ ನಾವು ಮನೆಗೆ ಹೋಗ್ತಾ ಇದ್ದೇವೆ. ಮನೆಗೆ ಹೋಗುವ ಮುಂಚೆ ಎಲ್ಲಿಗೆ ಹೋಗ್ಬೇಕು, ಈ ವೀಕಿದು ಗ್ರಾಸರಿ ತರಬೇಕು. ಗ್ರಾಸರಿ ಅಂತ ಹೇಳಿದ್ರೆ ಪದಾರ್ಥಕ್ಕೆ ಆಯ್ತಾ. 1 ವೀಕ್ ಡ್ಯೂಟಿ ಇರ್ತದಲ್ಲ, ಡೈಲಿ ಹೋಗಿ ಬರ್ಲಿಕ್ಕೆ ಆಗುದಿಲ್ಲ. ಸೊ ಅದಕ್ಕೆ ವಾರದಲ್ಲಿ ಒಂದು ತಂದಿಡುದು. ಸೊ ಬನ್ನಿ ಹೋಗುವ.
ಬುಷ್. ನಾವು ಆಕ್ಚುಲಿ ಲುಲು ಹೋಗುದಂತ ಅನ್ಕೊಂಡ್ವಿ, but on the way Ansar gallery ಇದೆ, ಸೊ ಅಲ್ಲಿಗೆನೆ ಹೋಗಿ ಮನೆಗೆ ಹೋಗುವ ಅಂತ. ಮಾಲ್ ಹಾಕ್ ಮಾಲ್ ಹಾಕ್. ಬನ್ನಿ ಹೋಗುವ. ಅನ್ಬಿಲೀವೇಬಲ್ ಪ್ರೈಸಸ್ ಅಂತ.
ನೋಡಿ ಬಾಯ್, ಅನ್ಬಿಲಿವೇಬಲ್ ಪ್ರೈಸ್ ಈಗ ಎಲ್ಲ ಹೊತ್ಕೊಂಡು ಬರುವುದೇ. ಅನ್ಬಿಲಿವೇಬಲ್ ಪ್ರೈಸ್ ಅಲ್ಲಿ ಇದೆ ಇಲ್ಲಿ.
ಇದು ಎಂತ ಝೂಮ್ ಆದ್ರೆ ಝೂಮ್ ಆಗ್ತದೆ. ಇದುವೇ ನೋಡಿ ಅನ್ಸಾರ್ ಗ್ಯಾಲರಿ.
ಇದು ಇಲ್ಲಿ ಯಾವಾಗಲೂ ಅನ್ಬಿಲಿವೇಬಲ್ ಪ್ರೈಸ್, ಮನೆಗೆ ಹೋಗುವಾಗ ಮಾತ್ರ ಜೇಬು ಖಾಲಿ ಆಗ್ತದೆ.
ಇಲ್ಲಿ ಹಾಗೆ ಆಯ್ತು, ಆಫರ್ ಅಲ್ಲಿ ಹಾಕಿರ್ತಾರೆ, ಬಟ್ ಅದು ಎರಡದ್ದು ಐಟಮ್ಸ್ ಇದ್ದು ಕೂಡ ಹಾಕಿರ್ತಾರೆ.
ಬಾಬು.
ನಾವು ವರ್ಷ ಆಯ್ತಾ ಅಂತ ಬರದೆ ಇಲ್ಲಿ.
ಇಲ್ಲಿ ಗ್ರಾಸರಿ ಎಲ್ಲ ತಗೊಂಡು ನಾವು ಮತ್ತೆ ಇಲ್ಲಿಂದ ಮನೆಗೆ ಹೊರಟ್ವಿ.
ಇವತ್ತು ಮಧ್ಯಾಹ್ನಕ್ಕೆ ಊಟಕ್ಕೆ ನಮಗೆ ಬಾಳೆಕಾಯಿ ಪಲ್ಯ, ಚಿಕನ್ ಸುಕ್ಕ, ಮತ್ತೆ ಬಾಯ್ಲ್ಡ್ ರೈಸ್, ಮತ್ತೆ ಮಜ್ಜಿಗೆ, ಮತ್ತೆ ಐಸ್ ಕ್ರೀಮ್.
ಮತ್ತೆ ಸಂಜೆ ಕೊಂಕಣ್ ಸಿಂಗರ್ಸ್ ಕ್ಲಬ್ ಅಲ್ಲಿ ಸಮ್ಮರ್ ಫನ್ ಅಂತ ಮಕ್ಕಳಿಗೆ ಆಕ್ಟಿವಿಟೀಸ್ ಇಟ್ಟಿದ್ರು. ಸೊ ನನ್ನ ಮಗಳನ್ನು ಕರ್ಕೊಂಡು ಹೋಗಿದ್ರು ನನ್ನ ಹಸ್ಬೆಂಡ್. ನೋಡಿ ಅಲ್ಲಿ ಅವಳು ಮಕ್ಕಳ ಜೊತೆ ಹೇಗೆ ಆಟ ಆಡ್ತಿದ್ದಾಳೆ ಅಂತ.
<laughs>
Time up.
ಸೊ ನೋಡಿದ್ರಲ್ಲ ಗೈಸ್, ನಮ್ಮ ಫ್ರೈಡೇ ಫನ್ ವ್ಲಾಗ್. ಸೊ ಇದು ನೆಕ್ಸ್ಟ್ ಡೇ ಆಯ್ತಾ, because ನಂಗೆ ನಿನ್ನೆ ವ್ಲಾಗ್ ಎಂಡ್ ಮಾಡ್ಲಿಕ್ಕೆ ಆಗ್ಲಿಲ್ಲ. ಸೊ ನಮ್ಮ ವ್ಲಾಗ್ ನಿಮ್ಗೆ ಇಷ್ಟ ಆಗ್ತದೆ ಅಂತ ಅನ್ಕೊಳ್ತೇನೆ. ನಮ್ಮ ವ್ಲಾಗ್ ನಿಮ್ಗೆ ಇಷ್ಟ ಆದ್ರೆ ಏನ್ ಮಾಡ್ಬೇಕು ಅಂತ ಗೊತ್ತುಂಟಲ್ಲ, ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ವಿಡಿಯೋಸ್ನ ಲೈಕ್ ಮಾಡಿ, ಲೈಕ್ ಮಾಡಿ ಆಯ್ತಾ, because like ಮಾಡ್ಲಿಕ್ಕೆ ದುಡ್ಡೇನು ಹೋಗೋದಿಲ್ಲ. ಸೊ ನಮ್ಮ ವಿಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಹೇಳಿ ಸಬ್ಸ್ಕ್ರೈಬ್ ಮಾಡ್ಲಿಕ್ಕೆ. ಮುಂದೆ ಸಹ ಒಳ್ಳೊಳ್ಳೆ ಕಂಟೆಂಟ್, ಒಳ್ಳೊಳ್ಳೆ ವ್ಲಾಗ್ಸ್ ನಾವು ಮಾಡ್ತೇವೆ. ಸೊ ನಮ್ಗೆ ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಇನ್ನೊಂದು ವ್ಲಾಗಲ್ಲಿ ಸಿಗೋ ತನಕ ಬಾಯ್ ಬಾಯ್, ಟೇಕ್ ಕೇರ್.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.